ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ ಕಾರ್ಮಿಕರ ಸಮಸ್ಯೆಗಳು, ಸಂಸ್ಥೆಯಲ್ಲಿ ಸುತ್ತೋಲೆಗಳು, ಅವರ ಬೇಡಿಕೆಗಳ ಬಗ್ಗೆ ಚರ್ಚಿಸೋಣ. ಕನ್ನಡ ಪರ ಹೋರಾಟಗಾರರು ಹೂಡಿರುವ ಕರ್ನಾಟಕ ಬಂದ್ಗೆ ನಮ್ಮ ಸಾರಿಗೆ ಸಂಘಟನೆಗಳು ಕೇವಲ ನೈತಿಕ ಬೆಂಬಲ ಸೂಚಿಸುತ್ತವೆ ಅನಿಸುತ್ತದೆ. ಆ ದಿನ ಸಾರಿಗೆ ಬಸ್ಗಳು ಓಡುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಅಹಿತಕರ ಘಟನೆ ಆದಲ್ಲಿ ಮಾತ್ರ ಆಡಳಿತ ವರ್ಗ ಓಡಿಸದೇ ಇರಬಹುದು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನೌಕರರಿಗೆ ನೀಡುವಂತೆ ಅನೇಕ ಸೌಲಭ್ಯಗಳನ್ನು ಕಡಿತಗೊಳಿಸಲಾಗಿದೆ. ಅದರಲ್ಲೂ ಹದಿಮೂರು ಎಪ್ಪತ್ತೆಂಟು ಸುತ್ತೋಲೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಎಂಟರ ಪ್ರಕಾರ ಮೂರು ಲಕ್ಷದವರೆಗೆ ಬ್ಯಾಂಕ್ ಬಡ್ಡಿಯ ಶೇಕಡಾ ನಾಲ್ಕರಷ್ಟು ಸಹಾಯಧನ ನೌಕರರಿಗೆ ನೀಡಿತ್ತು. ಅದನ್ನು ಇತ್ತೀಚೆಗೆ ನಿಲ್ಲಿಸಲಾಗಿದೆ. ಅದನ್ನು ಪ್ರಾರಂಭ ಮಾಡಬೇಕು ಮತ್ತು ಗರಿಷ್ಠ ಹತ್ತು ಲಕ್ಷದವರೆಗೆ ಈ ಸೌಲಭ್ಯ ನೀಡಬೇಕು. ಈ ಹಿಂದೆ ಮೂವತ್ತು ವರ್ಷಗಳ ಗೋಕುಲ ರಸ್ತೆಯಲ್ಲಿ ಹುಬ್ಬಳ್ಳಿಯಲ್ಲಿ ಇಪ್ಪತ್ತೈದು ಹಾಸಿಗೆ ಉಳ್ಳ ಸಾರಿಗೆ ನೌಕರರಿಗೆ ಆಸ್ಪತ್ರೆಯನ್ನು ಕಟ್ಟಲಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೇಂದ್ರ ಕಚೇರಿಗೆ ಕೊಟ್ ಬಳಸಲಾಯಿತು, ವಿಭಾಗೀಯ ಕಚೇರಿಗೆ ಬಳಸಲಾಯಿತು. ಈಗ ಖಾಸಗಿ ಮಳಿಗೆ ಮಾಡಿ ಅದನ್ನ ಬಾಡಿಗೆಯಾಗಿ ನೀಡಿದೆ. ಸಂಸ್ಥೆಯ ಕಾರ್ಮಿಕ ಅಧಿಕಾರಿಗಳ ಆರೋಗ್ಯ ದೃಷ್ಟಿಯಲ್ಲಿ ಕಟ್ಟಲಾದ ಇಪ್ಪತ್ತೈದು ಹಾಸಿಗೆ ಉಳ್ಳ ಈ ಆಸ್ಪತ್ರೆಯನ್ನ ಖಾಸಗಿ ಬಾಡಿಗೆಗಾಗಿ ನೀಡಿದೆ. ಇದರಿಂದ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿ ಕಡೆಗಣಿಸಿದಂತಾಗುತ್ತದೆ. ಕಾರಣ ಕೇವಲ ಕಾರ್ಮಿಕರ ಆರೋಗ್ಯಕ್ಕೆ ಬಳಸುವುದರಿಂದ ಉತ್ತರ ಕರ್ನಾಟಕದ ಸಾರಿಗೆ ನೌಕರರಿಗೆ ಕಾ ಆರೋಗ್ಯ ಕಾಪಾಡಲು ಒಳ್ಳೆಯದಾಗುತ್ತದೆ. ಉತ್ತಮ ಡಾಕ್ಟರ್ಗಳು, ನರ್ಸ್, ಸುಸಜ್ಜಿತ ವೈದ್ಯಕೀಯ ಸಲಕರಣೆ ನೀಡಿ ಈ ಆಸ್ಪತ್ರೆಯನ್ನು ಮಾಡಬೇಕಾಗಿದೆ. ಸರ್ಕಾರ ಸಿಜಿಎಚ್ ದರಗಳನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಂದಿತ್ತು. ಆದರೆ ವೈದ್ಯಕೀಯ ಶುಲ್ಕಗಳು, ಲ್ಯಾಬೊರೇಟರಿಗಳು, ಬೆಡ್ ಚಾರ್ಜ್ಗಳು ಇದರಲ್ಲಿ ಇರುವಂತಹ ಪಟ್ಟಿಯಲ್ಲಿರುವಂಥದ್ದು ಬಹಳ ದರಗಳು ಕಡಿಮೆ ಇವೆ. ಈಗ ಹನ್ನೊಂದು ವರ್ಷ ಆಗಿದೆ, ದರ ಏರಿಸಿಲ್ಲ. ನಮ್ಮ ನಮ್ಮ ಸಂಸ್ಥೆ ಆಡಳಿತ ವರ್ಗ ವೈದ್ಯಕೀಯ ಇಲಾಖೆಗೆ ಭೇಟಿ ಕೊಟ್ಟು ಆ ದರಗಳ ಪರಿಷ್ಕರಣೆ ಆಗಬೇಕಾಗಿದೆ. ಉದಾಹರಣೆಗೆ ಈ ನೆಫ್ರೋಎಡೆಕ್ಟಮಿ ಓಪನ್ಗೆ ಕೇವಲ ಹದಿನಾಲ್ಕು ಸಾವಿರದ ಐನೂರ ತೊಂಬತ್ನಾಲ್ಕು ಇರುತ್ತೆ. ಪ್ರೊಸ್ಟೆಟೆಕ್ಟಮಿಗೆ ಹದಿನೆಂಟು ಸಾವಿರದ ಒಂದೂರ ಹದಿಮೂರು ಇರ್ತದೆ. ಯುರೆಥ್ರೋಸ್ಕೋಪಿಗೆ ನಾಲ್ಕು ಸಾವಿರದ ಒಂದೂರ ನಲವತ್ತು ಇದೆ. ಟರ್ಪ್ ಆಪರೇಷನ್ಗೆ ಹದಿನೇಳು ಸಾವಿರ ಇದೆ ಮತ್ತು ಎಂಡೋಸ್ಕೋಪಿ ಒಂದ್ ಸಾವಿರದ ಐನೂರ ಮೂವತ್ತ್ಮೂರು ಇದೆ. ಡಾಕ್ಟರ್ ಕನ್ಸಲ್ಟೇಷನ್ ಒಂದೂರ ಮೂವತ್ತೈದು, ಡ್ರೆಸ್ಸಿಂಗ್ಗೆ ನಲವತ್ತೈದು ರೂಪಾಯಿ ಇದೆ. ಸ್ಕಲ್ ಟ್ಯೂಮರ್ ಆಪರೇಷನ್ಗೆ ಮೂವತ್ತೆಂಟು ಸಾವಿರದ ಐದುನೂರು ಇದೆ.
ಟ್ಯೂಮರ್ಗೆ ಮೂವತ್ತೊಂಬತ್ತು ಸಾವಿರ, ಹೀಗೆ ಕಡಿಮೆ ದರ ಇದೆ. ಸಾರ್ವಜನಿಕ ಪ್ರಯಾಣಿಕರಿಗೆ ಉತ್ತಮ ಸೇವೆಯನ್ನ ನೀಡುತ್ತಿರುವ ಈ ಸಾರಿಗೆ ಸಿಬ್ಬಂದಿಗೆ ಏಕೆ ಕಡಿಮೆ ವೇತನ? ಶಕ್ತಿ ಯೋಜನೆಯಲ್ಲಿ ಯಶಸ್ವಿಯನ್ನು ಗಳಿಸಿದ ಹಿರಿಮೆ ಕರ್ನಾಟಕ ಸಾರಿಗೆ ನೌಕರಿಗೆ ಬರುತ್ತದೆ. ಇಂಥ ಮಧ್ಯದಲ್ಲಿ ಈ ನೌಕರಿಗೆ ಕಡಿಮೆ ವೇತನ ಕೊಡುವುದು ಏನರ್ಥ? ಮೂವತ್ತೆಂಟು ತಿಂಗಳ ಹಿಂಬಾಕಿ ಕೂಡ ಬಾಕಿ ಬರುವುದಿದೆ. Tatvadarsh hospital, Vivekananda hospital, Sushruta hospital, Shakur Vihan S G cancer hospital, Shakuntala hospital, S D M hospital, Hebsur hospital, cancer hospital, Jambagi hospital, K L hospital, KIMS hospital ಇವು ಹುಬ್ಬಳ್ಳಿಯಲ್ಲಿವೆ ಮತ್ತು ರಾಜ್ಯದಲ್ಲಿ ಅನೇಕ ಮಾನ್ಯತೆ ಪಡೆದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯಬಹುದು. ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದ ಹುಬ್ಬಳ್ಳಿ ಗೋಕುಲ ರಸ್ತೆಯಲ್ಲಿ ಗ್ರಾಮಾಂತರ ಒಂದು ಮತ್ತು K S R T C quarters central office ಹತ್ರ ಸುಮಾರು ಜಾಗೆ ಇದೆ. ಅದನ್ನು ಸದ್ಬಳಕೆ ಆಗಬೇಕು ಮತ್ತು ಸದ್ಬಳಕೆಯಿಂದ ಸಾರಿಗೆ ಆದಾಯ ಹೆಚ್ಚಿಗೆ ಆಗುತ್ತದೆ. ಸರಿಸುಮಾರು ಒಂದು ಐವತ್ತು ವರ್ಷ ನಿಂದ ಹಿಂದೆ ಕಟ್ಟಿದ್ದ ಕ್ವಾರ್ಟರ್ಸು ಅದನ್ನು ಪುನರ್ ನಿರ್ಮಾಣ ಆಗಬೇಕು. ಸಂಸ್ಥೆಯಲ್ಲಿ ನಿವೃತ್ತಿಯಾದ ಸಿಬ್ಬಂದಿಗೆ ಅದೇ ದಿನ ಉಪದಾನ, ಗಳಿಕೆ ರಜೆ ಮತ್ತು ಡಿ ಆರ್ ಬಿ ಎಫ್ ಅನ್ನು ವಿತರಿಸಬೇಕು. ಒಂದು ಎರಡು ವರ್ಷ ತಡವಾಗಿ ಕೊಡುವುದರಿಂದ ಅವರು ಉಪಜೀವನ ಹೇಗೆ ಸಹ ಮಾಡಲು ಸಾಧ್ಯ? ಉಪದಾನ ಕಾಯ್ದೆಯ ಅಡಿಯಲ್ಲಿ ಅದೇ ತಿಂಗಳು ಕೊಡಬೇಕಂತ ಒಂದು ಕಾನೂನು ಇದ್ದರೂ ಕೂಡ ಆಡಳಿತ ವರ್ಗ ಹೆದರುವುದಿಲ್ಲ. ಮತ್ತು ಉಚಿತ ಪಾಸ್ ಸಲುವಾಗಿ ಆತನಿಗೆ ಮತ್ತು ಪತ್ನಿಗೆ ಉಚಿತ ಪಾಸಕ್ಕಾಗಿ ಐದುನೂರು ರೂಪಾಯಿ ಅಂತೆ ಇಲಾಖೆಗೆ ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿ ಕಟ್ಟುತ್ತಾರೆ. ಇದು ಯಾವ ನ್ಯಾಯ? ಶಕ್ತಿ ಯೋಜನೆ ಅಡಿಯಲ್ಲಿ ರಾಜ್ಯದ ಎಲ್ಲ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣಿಸ್ತಾರೆ. ಆದರೆ ಮೂವತ್ತೈದರಿಂದ ನಲವತ್ತು ವರ್ಷ ಸತತವಾಗಿ ಸೇವೆ ಮಾಡಿದ ಈ ನೌಕರ ಪ್ರತಿ ವರ್ಷ ಒಂದು ಸಾವಿರ ಸಂಸ್ಥೆಗೆ ಕಟ್ಟಬೇಕು. ನಾವು ಈ ವಿಡಿಯೋ ಮೂಲಕ ಮತ್ತು ನಮ್ಮ ನಿವೃತ್ತಿ ಜನರು ಒತ್ತಾಯವೇನೆಂದರೆ ಈ ಒಂದು ಸಾವಿರ ರೂಪಾಯಿಯನ್ನು ಕಟ್ಟಕೂಡದು, ತೆಗೆದುಕೊಳ್ಳಬಾರದಂತ ನಾವು ಈ ಮೂಲಕವನ್ನು ಒತ್ತಾಯಿಸುತ್ತೇವೆ. ಕೆ ಎಸ್ ಆರ್ ಟಿ C ನೌಕರಿಗೆ ಸರಿಸಮಾನ ವೇತನ ಕೊಡಬೇಕು, ಹಿಂಬಾಕಿ ವೇತನ ಕೊಡಬೇಕು ಮತ್ತು ನಿವೃತ್ತಿ ಜನರ ಉಪಧನ, ಗಳಿಕೆ ನಗದೀಕರಣ, ಉಚಿತ ಪಾಸ್, ಪಿಂಚಣಿ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಈ ದಿಶೆಯಲ್ಲಿ ಸಂಘಟನೆಗಳು ಕಟ್ಟುನಿಟ್ಟಿನ ನಿರ್ಧಾರ ತೆಗೆದುಕೊಳ್ಳುವುದು ಅವಶ್ಯಕತೆ ಇದೆ. ಕಾರ್ಮಿಕರೇ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ನನ್ನ ಚಾನಲ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.